ಬಾಳಿಗೆ ಏ ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ ತೋಡ ಕೊಟ್ಟ ಕೋಡ ಮುರಿದ ಕರದ ವೈರೇಣ. ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಹಿಂಗ ಬರದ ಪ್ರಕರಣ.
ಬರದ ಬರ್ಗರನ
ಏ ಗಜಾಸುರ ದೈತ್ಯನ ಮರಣ ಮಾದೇವ ಪ್ರಾಣ. ಏ ಪರರ ಹತ್ಯೆ ಮಾಡೋದಾತ ಪಾಪ ನಿನ್ನ ಲೋಕನಾಥ ಮಾಡೋ
ದೇವದೇನ ನಿನ್ನ ದೇವದೇನ ಹಾಗೆ ಹಾಗೆ ಹಾಗೆ.
ನಿಮ್ಮ ದೇವಿ ಯಾವ ಕುಲದಕ್ಕಿ ಕುರಿ ಕೋಳಿ ತಿನ್ನಕಿ.
ಹೌದು.
<laughs> ಹುಚ್ಚಪ್ಯಾಲಿ ದೇವಿಗೆ ಅನ್ನ ಜಾತಿ ಅದ ಅವ್ರು ಬೇಕಾಗಿ ಬೇಕಾಗಿ ಮಾಡ್ಕೊಂಡಾರ.
ಹೌದೌದು.
ಇವ್ರೊಂದು ಹೇಳ್ಯಾರಿ.
ಏನತ್ತ?
ಜಾತಿ ಭೇದ ಇದೆಲ್ಲ ನಿನ್ನಲ್ಲಿ ಬಂದದ, ನನ್ನಲ್ಲಿ ಬಂದಿಲ್ಲ.
ಹೌದು.
ಬರೇ ಜಾತಿ ಭೇದ ಮಾಡಿದ ಒಂದೊಂದು ದಗದಾಗೆ ಒಂದೊಂದ್ ಜಾಗನ್ಯಾಗ ಕರೆ ಅನ್ನಂಗಿಲ್ಲ ಅಂದ್ರ ಜಾತಿಗೆ ಪೆಟ್ಟು ಬೀಳ್ತದ.
ಹೌದೌದು.
ಜಾತಿ ಐತಿ ಮಾತಾಡಟ್ ನಾವೇನ ಬಾಳ ದೊಡ್ಡ ಗಣಪಂಡಿತ್ರಲ್ಲ. ಯಾರು ಮಾಡ್ಯಾರ ಅದು ನಾನು ಉಂಡಾರ ಅವರು.
ಹೌದು.
ಜಾತಿ ಮಾಡಿದವ್ ನೀನು, ನಾ ಮಾಡಿಲ್ಲ.
ಹೌದು.
ಎಲ್ಲ ನೋಡು, ಈಗ ಎಲ್ಲವ ಅದಾಳಪ್ಪ. ಎಲ್ಲಾರ ಮನಿತನದೊಳಗ, ಎಲ್ಲಾರ ಮನ್ಯಾಗ ಇದ್ದಕಿನ ಎಲ್ಲವ.
ಹೌದ್.
ಎಲ್ಲಾರ ಮನಿತನದೊಳಗದಾಳ. ಆಕೆನ ಜಾತಿ ಮಾಡ್ಯಾಳೇನ?
ಏನಿಲ್ಲ.
ನೀ ಬೇಕಾಗಿ ಮಾಡ್ಕೊಂಡಿ ಜಾತಿ ಅದು. ಯಾವ ಜಾತಿ? ಒಂದು ಹೆಣ್ಣು ಜಾತಿ, ಒಂದು ಗಂಡ ಜಾತಿ ಬಿಟ್ರ ಜಗತ್ತಿನೊಳಗ ಇನ್ನೊಂದು ಜಾತಿ ಇಲ್ಲ.
ಏನಿಲ್ಲ.
ತಮ್ಮ, ನಮಗ್ ಬೇಕಾಗಿದ ದೊಡ್ಡ ಜಾತಿ, ಸಣ್ಣ ಜಾತಿ, ಕೀಳ ಜಾತಿ, ಮೇಲ ಜಾತಿ. ಈಗ ದೊಡ್ಡ ಜಾತಿ ಒಂದು ಕೊಯ್ದು ನೋಡು ಕೈ, ಸಣ್ಣ ಜಾತಿ ಒಂದು ಕೈ ಕೊಯ್.
ಹೌದು.
ರಗತ್ ಏನ್ರಿ ಫರ್ಕ್ ಅದಾನ?
ಏನಿಲ್ಲ.
ಈಗ ನೋಡು, ನಮ್ಮ ಹಿಂದೂ ಧರ್ಮದವ್ರದ್ದು ಒಂದ ಪರೀಕ್ಷೆ ಮಾಡು, ಇಸ್ಲಾಂ ಧರ್ಮದವ್ರದ್ದು ಆಗಲಿ.
ಹೌದ್.
ಅವರಲ್ಲಿ ಇರೋದು ಹರಿದಾಡೋದು ಕೆಂಪು ರಗತ, ನಮ್ಮಲ್ಲಿ ಹರಿದಾಡೋದು ಕೆಂಪು ರಗತ.
ಏನ? ಹೌದು.
ಸುಮ್ಮನ ನಾವು ದೊಡ್ಡವ್ರ, ನಾವು ಸಣ್ಣವ್ರ, ನಾವು ಆ ಜಾತಿಯವ್ರ, ನಾವು ಈ ಜಾತಿಯವ್ರ, ಎಲ್ಲಿ ಜಾತಿ ತಂದಿ?
ಏನಿಲ್ಲ.
ಜಾತಿ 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 ಅಂದ್ ಎಷ್ಟೋ ಬಡದಾಡಿ ಸಾಯ್ಲಕತ್ಯಾವ.
ಹೌದು.
ಇವ್ರಂತಾವ್ ಬಂದ ಬೆಂಕಿ ಹಚ್ಚಲಕತ್ಯಾವ ನೋಡ್ರಿ ಎಲ್ಲಾ ಕಡೆ.
ಹೌದೌದು.
ಜಾತಿ ಜಾತಿ ಎಲ್ಲಾಕ್ ಹೋಗ್ಬೇಡ. ಕುರಿ ಕೋಳಿ ತಿನ್ನಕಿ, ಕ್ವಾಣ ತಿನ್ನಕಿ, ಆಕಿ ಏನ್ ಕ್ವಾಣ ಬೇಕಾಗೈತೇನ?
ಏನಿಲ್ಲ.
ವರ್ಷಕ್ಕೊಮ್ಮೆ ಮಹಿಷಾಸುರ ದೈತ್ಯನ ಮರ್ದನ ಆಗ್ತತಿ ಅನಾಂಟ್ಲೇನ ವರ್ಷಕ್ಕೊಮ್ಮೆ. ಯಾಕಂದ್ರ ಕ್ವಾಣಿನ ಹೊಟ್ಟೆ ಒಳಗ ದೈತ್ಯ ಹೊಕ್ಕಿದ್ದ.
ಹೌದು.
ಅನಾಂಟ್ಲೆ ವರ್ಷಕ್ಕೊಮ್ಮೆ ಆ ದೈತ್ಯನ ಮರ್ದನ ಆಗ್ತತಿ ಆಕಿ ಮುಂದ. ದುರ್ಗಾಸುರನ ಹೊಡೆದಕಿ, ಹೊಡೆದ ದುರ್ಗಾದೇವಿ ಆದಕಿನೂ ಆಕಿನ.
ಹೌದು.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನ ತಾಮ ಪಡೆದಕಿನೂ ಆಕಿನ.
ಹೌದು.
ಚಂಡ ಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದಕಿನೂ ಆಕಿನ.
ಹೌದೌದು.
ಶುಂಭ ನಿಶುಂಭನ ಹೊಡೆದ ಶಾಂಭವಿ ಆದಕಿನೂ ಆಕಿನ.
ಹೌದ್.
ಇಂಥದೆಲ್ಲ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರು ಬೇಕಾಗೈತಿ. ನಿಮ್ಮ ಗಂಡ ದೇವ್ರೆಲ್ಲ ಏನ ಕಬ್ಬ ಕಡ್ಲಾಕ್ ಹೋಗಿದ್ವನ ಸುಗ್ಗ್ಯಾಗ?
ಎಲ್ಲಿ ಹೋಗಿದ್ದು ತಮ್ಮ?
ಎಲ್ಲಿ ಹೋಗಿದ್ವಿ ಎಲ್ಲ ದೇವ್ರುಗಳಿವು?
ಹೌದು.
ಹಾ, ಮತ್ತ ಬಸವಣ್ಣಪ್ಪ ದೊಡ್ಡವ ಬಸವಣ್ಣಪ್ಪ ದೊಡ್ಡವ ಅಂತ ನಿನಗ ಭ್ರಮೆ ಆಗ್ಯದ.
ಹೌದು.
ಬಸವಣ್ಣಪ್ಪಗ್ರ ಏನ ಮಾಯ ಬೆನ್ನು ಬಿಟ್ಟತೆ ತಿಳಿದೇನ?
ಏನಿಲ್ಲ.
ನಿನಗ ಒಂದ್ ಲಗ್ನ ಆದ್ರ ಬಸವಣ್ಣಪ್ಪಗೆ ಇಬ್ರು ಹೆಂಡ್ರದಾರ.
ಹೌದು.
ಮಲ್ಲಿಕಾರ್ಜುನಗ್ರ ಏನು ಮಾಯ ಬೆನ್ನು ಬಿಟ್ಟತೆ ತಿಳಿದೇನ?
ಏನಿಲ್ಲ.
ಮಲ್ಲಿಕಾರ್ಜುನಗಾದ್ರೂ ಮಾಯ ಬೆನ್ನು ಬಿಟ್ಟಿಲ್ಲ.
ಹೌದ್.
ಒಂದ್ ಮಾತು ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಎದ್ದ ಬಂದೇನ ಮಲ್ಲಯ್ಯ, ಗುಡ್ಡು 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 ತಿರ್ಗಲಕತೈತಿ ಇದು ಮಲ್ಲಯ್ಯ.
ಹೇಳ್ತ. ಹೌದು. ಹೌದ.
ಎಲ್ಲಿ ಸುದ್ದಿ ತಂದದ? ಮಲ್ಲಯ್ಯನೂ ಇಲ್ಲ, ಮತ್ತ ನಿನ್ನ ಕಲ್ಲಯ್ಯನೂ ಇಲ್ಲ.
ಕಲ ಇಲ್ಲ.
ಎಲ್ಲಿ ತಂದದ ಇದನ್ನ ಸುದ್ದಿ? ಈಗ ವರ್ಷಕ್ಕೊಮ್ಮೆ ಶ್ರೀಶೈಲಕ್ಕೆ ಹೋಗ್ತಾರೆ ಎಲ್ಲಾರು.
ಬೈದ.
ಶ್ರೀಶೈಲಕ್ಕೆ ಹೋಗ್ತಾರೆ ಎದಕ್ಕ?
ಎದಕ್ಕ?
ಮಾಡಿರುವಂತ ಪಾಪ ಕಳಿಬೇಕಂತ ಹೇಳಿ.
ಹೌದು.
ಪಾಪ ಕಳ್ಕೊತ ನಿನ್ನ ಡೈರೆಕ್ಟ್ ಮಲ್ಲಯ್ಯನ ಎಂಟ್ರಿ ಆಗ್ತತೇನಲ್ಲಿ?
ಏನಿಲ್ಲ.
ಎಷ್ಟೋ ಮಂದಿ ಶ್ರೀಶೈಲಕ್ಕೆ ಹೋದ್ರ ಡೈರೆಕ್ಟ್ ಮಲ್ಲಿನಾಥನ ದರ್ಶನ ಆಗಂಗಿಲ್ಲ.
ಇಲ್ಲ.
ಹೋದವ್ರೆಲ್ಲ ಮೊದಲು ಪಾತಾಳ ಗಂಗಿಗೆ ಹೋಗಬೇಕ.
ಹೌದು.
ಮೊದಲು ನನ್ನ ತ್ಯಾಕ ಟಿಕೆಟ್ ಹರಿದಾಗ ಮುಂದೆ ಬುಕ್ಕಿಂಗ್ ಚಾಲು,
ಹೌದು.
ಇಲ್ಲಿ ಬುಕ್ ಆಗಬೇಕು. ಇವ್ರದ್ದು ಮೂರು ಮಂದಿ ಟಿಕೆಟ್ ಹರಿಕಿನು ನಾನರೇ ಮತ್ತೆ.
ಹೌದ.
ನೀವು ಒಟ್ಟ ಗಾಬರಿ ಬೀಳ್ಬೇಡ್ರಿ, ಇವ್ರನ್ನ ಮಣ್ಣು ಕೊಡ್ತನ ಹೇಳಿ ಕೇಳಿ. ಹಾ, ಒಂದ ಪೇಟಿ ಗಪ್ಪ ಆಗೋಲ್ಲ ನೀವ ಸುಮ್ಮ. ಯಾಕಂದ್ರ ಎಲ್ಲಾರು ಪಂಢರಪುರಕ್ಕೆ ಹೋತಾರ, ಪಂಡ್ರಾಪುರಕ್ಕೆ ಹೋದಾರಲ್ಲ ಡೈರೆಕ್ಟ್ ವಿಠಲ್ಗ ಹೋತಾರನ.
ಬೇಡ. ಏನಿಲ್ಲ.
ಮೊದಲು ಚಂದ್ರಭಾಗ ನದಿಗೆ ಹೋಗಬೇಕು.
ಹೌದು.
ನದಿಗೆ ಹೋಗಿ ಮೊದಲು ಕಮ್ಮಗ ಸ್ನಾನ ಮಾಡ್ಕೊಂಡು ವರ್ಷಾನ ವರ್ಷ ಗಂಟ್ಲೆ ತುಂಬಿ ತುಳುಕಿರುವಂತ ಪಾಪ ತೊಳ್ಕೊಂಡಾಗ ಮೊದಲು ನೀನ್ ಎಲ್ಲ ತೊಳೆದು ಬಿಡಕ್ಕೆ ನಾನ ಆಯ್ತು.
ಅಲ್ಲಿ ಹಿಂದಿಂದ. ಹೌದು.
ಹಿಂದಾಗಡೆ ಹೋಗುದು ನೋಡು, ಮಲ್ಲಯ್ಯ ಮಲ್ಲಯ್ಯ ಅನ್ಕೋತ. ಹಾ, ಆಮ್ಯಾಲ ಅಲ್ಲಿ ಪೂಚುದ್ರಿ ಮಲ್ಲಯ್ಯ ಪಲ್ಲಯ್ಯ ಮಲ್ಲಯ್ಯ ಅಂತ ಹೇಳಿ. ಮೊದಲು ಇಲ್ಲಿ ನನ್ನ ತ್ಯಾಕ ಗೀಸುದು, ಹಿಂದಾಗಡೆ ಆ ಕಡೆ ಪೂಚುದು.
ಹೌದಾ?
ನಾ ಬೇಕು ತಮ್ಮ.
ಬೇಕ ಬೇಕ.
ನಾ ಇರ್ಲಿಕ್ಕಂದ್ರ ನಿನಗ ಎಲ್ಲೆಲ್ಲಿ ಎಂಟ್ರಿ ಇಲ್ಲ.
ಇಲ್ಲ.
ನಾ ದೊಡ್ಡವ ನಾ ದೊಡ್ಡವ ಅಂತ ಹೇಳ್ತಿ.
ಹೌದ್.
ಎದರಾಗ ದೊಡ್ಡವದಿ?
ಎಲ್ಲಿಲ್ಪ?
ದೊಡ್ಡವಿಲ್ಲ.
ಏನಿಲ್ಲ.
ಎಲ್ಲಾ ಬಿಟ್ಟುಕೊಟ್ಟು ಕಿಸಿಂದ ಇನ್ನೊಂದು ಹೇಳತ್ತೇನಪ್ಪ.
ಏ ಹೇಳುವಾಗ.
ನಿಮ್ಮ ದೇವಿಗೆ ಯಾವ ಜಾತಿ ಐತೆ?
ಹೌದು.
ಯಾವ ಜಾತಿನೂ ನನಗಿಲ್ಲ.
ಏನಿಲ್ಲ.
ಇಂದ ಯಾವ ನನಗ ಎಟ್ಟು ಭಕ್ತಿದಿಂದ ದುಡ್ಕೋತಾನ ಅವನ ಮನಿ ಒಳಗ ಸಾಕ್ಷಾತ್ ಕಾಲು ಮುರ್ಕೊಂಡು ಬೀಳ್ತಾಳ ಲಕ್ಷ್ಮಿ.
ಹೌದು.
ಯಾಕಂದ್ರ ಯಾರ ಎಷ್ಟು ದುಡ್ಕೋತಾರ ನೋಡು, ಅವ್ರವ್ರ ಭಕ್ತಿ ಇದ್ದಂಗ ದೇವ್ರೈತಿ ಅದ ಅದಾಳಕಿ.
ಹೌದೌದು.
ನೀ ಮತ್ತ ಒಂದ್ ಮಾತು ಹೇಳೇನ್ರಿ ನಮ್ಮ ಗುರುಗಳ, ಕೂದಲು ಇರ್ತಾವತ್ರಿ ಅವ್ರಿಗೆ ಎಣ್ಣೆ ಹಚ್ಚಂಗಿಲ್ಲತ್ರಿ, ಅವ್ರ ಜಡಿ ಗಟ್ಟತಾವತ್ರಿ.
ಏ ಹೇಳಿ. ಹಾ ಹಾ.
ಜಡಿ ಜಡಿ ಇಳಿಸಿನ ನಾಲ್ಕು ಮಂದಿಗೆ ಒಂದ ಪೆಟ್ಟಿಗೆ ಎಲ್ರಿ ಒಂದ ಮಾತಿಗೆ ನಾಲ್ಕು ಮಂದಿಗೆ ಜಡಿ ಇಳದಾವ ಮಸಬಿನಾಳ ವಿದ್ಯಾನ ಕೈಯಾಗ ಎಲ್ರಿ ಎಕಡ್ರಿ ಎತ್ತರಿ ಮಾತಾಡ್ರ ಕತ್ತಿಗತ್ಲೆ.
ಹೌದ. ಹೌದ್.
ಕತ್ತಿ ಕತ್ತಿ ಕತ್ತಿಗೆ ಮುತ್ತೋತನ ಬಂದಂಗ ಆಗ್ಯದಲ್ಲೋ ನಿಮಗ.
ಹೌದೌದು.
ಅಲ್ಲ, ಮಾತಾಡೋ ಮಾತು ಏನ್ ಮಾತಾಡ್ಬೇಕನ್ನೋದು ಅರಿವು ಆಗಂಗಿಲ್ಲ. ತುತ್ತೇನ್ ಈ ಕಡೆ ಒಯ್ತಿರೋ ಏನ್ ಮತ್ತೊಂದು ಕಡೆ ಒಯ್ತಿರೋ?
ಬಾಯ್ ಕಡೆ.
ಅವಾಗ ಜಡಿ ಬಿಟ್ಟಾಳತೆ. ಹೆಣ್ಮಕ್ಳಿಗೆ ಎಟ್ಟ ಜಡಿ ಇಳದಿದ್ವು ಅಂದ್ರ ಇಂದ ಹಾಡಿಕಿನ ಬಿಟ್ಟು ಬಿಡ್ತಾನ.
ನಿಮ್ಮವ್ರಿಗೆ ಆಗದ ಹೋ.
ಇಲ್ಲ ನೋಡಿ, ಹೆಣ್ಣಿಗೆ ಎಟ್ಟ ಜಡಿ ಇಳದಿದ್ವು ಅಂದ್ರ ಇಂದ ಹಾಡಿಕಿನ ಬಿಟ್ಟು ಬಿಡುನು.
ಹೌದಾ?
ಸ್ವತಃ ನಿಮ್ಮ ಗಂಡ ಮಕ್ಕಳ ನಾನು ಗಣಸನ ಹೋದ ಹೆಂಗಸನ ಮಾಡಿ ಕುಣಿಸಾಳಕಿ.
ನಿಮಗದ ಹೌದಾ ಮತ್ತ?
ಹಸಿ ಹಸಿ ಗಿಡಕ್ಕೆ ಬೆಂಕಿ ಹಚ್ಚಿದ ಅವತಾರ ಆಕಿದ.
ಹೌದಾ?
ಯಾಕ ಮಾಡತ್ತೇನ ಹೆಂಗಸನ?
ಮಾಡ್ಬೇಡ್ರಿ ಇವ್ರು ನಾಲ್ಕು ಮಂದಿ ಹೋಗಿ.
ಏ ಯಾಕ್ರಿ ಹೆಣ್ಣು ಬೆಳೆಸಲಕ್ ಬಂದೀವ್ ನಾವು, ಅವ್ರಿಗೆ ಯಾಕೆ ಮಾಡುನು? ಏನು ಮಾಡ ಮಾಡ ಅನ್ನೋ ಒಂದು ಬಂದತಿ, ಏನು ಮಾಡೋರ್ದು ಬಂದದು? ಇವ್ರಿಗೆ ಯಾಕೆ ಮಾಡ್ಬೇಕ? ನೀ ಎಲ್ರ ಗಂಡಿನ ಕಡೆ ಕಳ ಜಗಳತ್ತಿತ್ತಂದ್ರ ಅಲ್ಲೇ ಕುಂಡ್ರಪ್ಪು, ಅವ್ರ ಸಂಗಟ ನೀವು ಸ್ವಚ್ಛ ಆಗಬೇಡ್ರಿ. ಇಷ್ಟ ಇಟ್ಟೆಲ್ಲ ಹೇಳಕತ್ತೀರಿ ಯಾಕಂದ್ರ ಅವ್ರಿಗೆ ಆ ಕಡೆ ಜರ ಹ್ಯಾಂಗ ತಮ್ಮ ಜರ ಗಂಡಿನ ಕಳ ಜಗಳಕತ್ತದ.
ಹೌದಾ? ಹೌದೌದ.
ನಿಮಗ್ ಒಂದ ಮಾತು ಹೇಳೇನ್ಯ, ಕರಿ ಕೋಟ್ ಹಾಕೊಂಡಂತ ವಕೀಲರು ನಾವು, ಜಜ್ಮೆಂಟ್ ಕೊಡುವಂತ ಜಡ್ಜರ್ ನೀವು ಅಂತ ಹೇಳೀನಿ.
ಹೌದ್.
ನೋಡು, ರಾಜನ ಜಾಗ ನಿಮಗ್ ಕೊಟ್ಟನೆ ಪ್ರಧಾನಿಯಾಗಿ ಓಡಾಡ್ಲಕ್ ಹೋಗ್ಬೇಡ್ರಿ, ನಡ್ಬರ್ಕಿದ್ ಅಂತ ತಲೆಗಿಟ್ಟುವರಿ ಮೊದಲು.
ಹೌದೌದು.
ಅದಕ್ಕ ತಮ್ಮ ಅವ್ರು ಹೇಳ್ತಾರೆ, ಅವ್ರವ್ರಿಗೆ ಏನ್ ಮಾಡ್ತೀವಿ ಬಾಯಿ, ನೀನು ಹಿಂಬಾಲದಾರ ನೋಡ, ಅವ್ರಿಗೆ ಮಾಡು ಅಂತ ಹೇಳ್ರವ್ರು.
ಏನಾತು? ಹೌದೌದು.
ನಿಮಗೊಂದ್ ಮಾತು ಹೇಳ್ತಾನೆ ಕೇಳ್ರಿ ಕಾಕವ್ರ.
ಹೌದ್.
ಈಗ ಅವ್ರಿಗೆ ಮಾಡೋದು ಅನಕ ಉಳಿವಾತ್ಯಾಕು ಅವ್ರಿಗೆ ಹೆಂಗಾಗ್ಯದ ರೀ, ಒಟ್ಟ ಗಣಮಗಳಿಗೆ ಬೈಲತ್ತಾಳಲ್ಲ ಬಾಯಿ, ಅವ್ರಿಗೆ ಒಟ್ಟ ಗಣಮಕ್ಳಿಗೆ ಬೈಲತ್ಯಾರ ಅಂದ್ರೆ ನಮಗೂ ಎಲ್ಲ ಬರ್ತೈತಿ, ನಿಮಗೆ ಸಂಬಂಧ ಇಲ್ರಿ.
ನಿಮಗೆ ಸಂಬಂಧ ಇಲ್ಲಪ್ಪ, ನಮಗೆ ಅವ್ರಿಗೆ ಐತೆ.
ಇವತ್ತು ಕುಸ್ತಿ ಆಡ್ಲಕ್ ಬಂದದ ಜೋಡ, ನೀವು ನನಗೆ ಬಂದಿಲ್ಲ ಜೋಡ ಗಡಿಯಾಗಿ ಅವ್ರು ಬಂದಾರ, ಅವ್ರಿಗೆ ನನಗೆ ಸಂಬಂಧ. ಕೂತು ಕೇಳೋದಷ್ಟ ಮಾಡ್ರಿ ನೀವು. ಯಾಕಂದ್ರ ದೊಡ್ಡ ಊರು ಸವಳೇಶ್ವರ ಐತಿ, ಹಾಡ್ಕಿಯವ್ರಿಗೆ ಬಂದವ್ರಿಗೆಲ್ಲ ಕಿಮ್ಮತ್ತು ಕೊಡ್ತಾರತ, ಜಗ ಸಾರ್ತೈತಿ. ಒಬ್ರನ್ನ ಒಬ್ರಿಗೆ ಕಣ್ಣಿಗೆ ಬೆಣ್ಣಿ, ಒಂದು ಕಣ್ಣಿಗೆ ಬೆಣ್ಣಿ ಸುಣ್ಣ ಮಾಡೋದಗದ ಮಾಡ್ಲಕ್ ಹೋಗ್ಬೇಡ್ರಿ.
ಹೌದ್.
ಜರ್ ಕರ್ತ ನೀವು ಮಾಡಿದಂಗ ನಾವೆಲ್ಲರ ಜರ್ ಕರ್ತ ಅವ್ರಿಗೆ ಮಾತಾಡೋದು ಬಿಟ್ಟು ನಿಮ್ಗೆ ನಾ ಮಾತಾಡ್ಲಕತ್ನಿ ಅಂದ್ರೆ ನಿಮ್ಮದು ಕಿಮ್ಮತ್ತಲ್ಲ. ಇರ್ಲಿಕ್ಕೆ ಒಂದ್ ದಗದ ಮಾಡ್ರಿ, ಅವ್ರ ಕೈಯಾಗಿನ ಡಪ್ಪು ನೀವ ತಗೊಂಡು ನನ್ನ ಸಂಗಟ ವಾದಿ ಮಾಡ್ಲಕ್ ಬರ್ರಿ, ಅವ್ರನ್ನ ಸರ್ಸುನ ಹಿಂದಿಗೆ ಅನ್ಕದಂಡಿ.
ಹೌದಾ?
ಅವ್ರು ಕೂಲ್ರಿ ಆ ಕಡೆ.
ಯಾಕ್ರಿ ದೈವದವ್ರು ಅದಕ್ರೆ ಕಬಲ್ ಮಾಡ್ಕೋತೀರೇನ್ರಿ?
ಏ
ಅನಬೇಡ್ರಿ, ಹಿರಿಯ ಮನುಷ್ಯ ಅದಿರಿ. ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ
ಮುದಿಗಳಕ ನೆತ್ತಿಯ ನೆಲರ ನಿಂದಕ, ಮುದಿಗಳಕ ನೆತ್ತಿಯಲ್ಲಿ ನೆಲ ನಿಂದಕ,
ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ ಮುಕ್ತಿ ಕಂಡಾಳಕ್ಕ, ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುದಿಗಳಕ ನೆತ್ತಿಯಲ್ಲಿ ನೆಲರ ನಿಂದಕ, ಮುದಿಗಳಕ ನೆತ್ತಿಯಲ್ಲಿ ನೆಲ ನಿಂದಕ.
ಏ ಯತಿಯಾಗಿ ಬಂದದಿ ನಮ್ಮ
ನಮ್ಮನೆ ತನಕ
ಆಗತಿಗೇಡಿ ಶಿವ ನಿನಗ್ಯಾರೇಳೋದೆ. ಏ ಯತಿಯಾಗಿ ಬಂದದಿ ನಮ್ಮ ಗತಿಗೇಡಿ ಶಿವ ನಿನಗ್ಯಾರೇಳೋದೆ.
ನಮ್ಮನೆ ತನಕ ಯಾರ
ಭಿಕ್ಷ ಬೇಡಿದೆ ಮಾಂಸ ತಿನ್ನಲಕ ಚಾಂಗುಣ ನೀಡ್ಯಾರ ಹೊಟ್ಟೆ ತುಂಬ.
ನೇತಿಯಲ್ಲಿ ನೆಲರ ನಿಂದಕ, ಮುದಿಗಳಕ ನೇತಿಯಲ್ಲಿ ನೆಲ ನಿಂದಕ.
ಮುಕ್ತಿ ಕಂಡ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ್ಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ. ಮುಕ್ತಿ ಕಂಡಾಳಕ್ಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ಕೊಳ್ಳೂರ ಕೊಡಗು ಸಮಾರ್ಯಾಳದೋಕ ಆ ಧನ್ಯ ಅಂದ ಶಿವ
ಮರಣಕ.
ಏ ಕೊಳ್ಳೂರ ಕೊಡಗು ಸಮಾಡ್ಯಾಳ ಧನ್ಯ ಅಂದ ಶಿವ
ಮರಣಕ. ಮರಣಕ.
ನಕ್ಕ ಬಂದ ಆಕಿ ಕೈಯಾಗ ಸಿಕ್ಕ ಕೋಡ ಕೈಲಾಸ.
ಕೈಲಾಸ. ನೇತಿಯಲ್ಲಿ ನೆಲ್ಲೂರ ನಿಂಬಾಕ. ಮುದಿಗಡಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ.
ಮುಕ್ತಿ ಕಂಡಾಳಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ. ಮುಕ್ತಿ ಕಂಡಾಳಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ.
ಏ ಡಾಂಬರ ಚೆನ್ನವನ ಡೊಳ್ಳೆ
ನಡಕ.
ಮಣ್ಣರ ಕೊಡು ನಾಲ್ಕು ಮಂದಿನ ಒಮ್ಮೆ. ಆ ಎಣಸಿದರಂದಿ ಏ ಡಾಂಬರ ಚೆನ್ನವನ ಡೊಳ್ಳೆ ಎಣಸಿದರ ಮ್ಯಾದರ ಖ್ಯಾತೈನ ಮನಸ್ಸಿನ ತೂಕ
ಮಾಯ ಮಾಯ ಮನೆ ಒಳವಕ್ಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ. ಮುದಿಗಡಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ.
ಮುಕ್ತಿ ಕಂಡಾಳಕ್ಕ ನೀತಿಯಲ್ಲಿ ನೆಲ್ಲೂರ ನಿಂಬ್ಯಾಕ. ಮುಕ್ತಿ ಕಂಡಾಳಕ್ಕ
ನಿಂಬಾಕ. ಮುದಿಗಡಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ. ಮುದಿಗಡಕ ನೇತಿಯಲ್ಲಿ ನೆಲ್ಲೂರ ನಿಂಬಾಕ.
ಮತ್ತೇನ್ ಹೇಳ್ಯಾರ ತಮ್ಮ?
ಏನ್ ಹೇಳ್ತಂಗೆ?
ಹ್ಞೂ, ಪರಮಾತ್ಮ ಅಂದ್ರ ನಿರಾಕಾರದನತ್ತ. ಹ್ಞೂ, ಪರಮಾತ್ಮ ಅಂದ್ರ ನಿರಾಕಾರ ವಸ್ತು ಅನತ್ತ.
ಹೌದೌದು.
ಮುಂದೆ ಏನು ಚಾಲು ಐತೆ ಅದನ್ರಿ ನೋಡು.
ಹೇಳವ್ವ.
ಏನಂತ ಹೇಳ್ತಾರಂದ್ರ ಪರಮಾತ್ಮ ಅಂದ್ರ ನಿರಾಕಾರ ವಸ್ತು ಅಂತ ಹೇಳತ್ತ.
ಏನು? ಹಾ ಹಾ.
ನಿರಾಕಾರ ಅಂದ್ರ ಏನ್? ಇದ್ರ ಅರ್ಥ ಏನ?
ಏನ್ ತಂಗಿ?
ನಿರಾಕಾರ ಅಂದ್ರ ಇದು ಯಾವಾಗ ಹೆಂಗಾರ ಐತಿ ಇದು ನಿರಾಕಾರ?
ಹೆಂಗ?
ಪರಮಾತ್ಮ ನಿರಾಕಾರ ವಸ್ತುದಾನಂದ್ರಿ.
ಹೌದೌದು.
ನಿರಾಕಾರ ಅಂದ್ರೆ ಎದರಿಂದ ತಯಾರಾಗೈತಿ, ಹೆಂಗ ತಯಾರಾಗೈತಿ? ಪಂಚೀಕರಣಿ ಸುದ್ದ ಹೇಳ್ತದ ತಮ್ಮ.
ಹತ್.
ಹೆಂಗ?
ಹೇಳ್ತ.
ಒಂದು ವರ್ಷದೊಳಗ ದಿವಸ ಎಟ್ಟದಾವು?
ಎಸ್ ತಂಗಿ.
365 ದಿವಸ ಅದಾವ.
ಹೌದೌದು.
365 ತುತ್ತ ಅನ್ನ ಮೇಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹತ್. ಹೌದು.
ಅವ್ ಸೈಡ್ ಆಗಂದ್ರ ನಾನು ತಗೊಂಡ ಬೀಳತಾನ ಆ ಕಡೆ.
ಹಾ ಹಾ.
ಒಂದು ವರ್ಷದೊಳಗ 365 ದಿವಸದವು.
ಹೌದು.
365 ತುತ್ತ ಅನ್ನ ಮೆಲದಾಗ ನಿನ್ನಲ್ಲಿ ಒಂದು ಹನಿ ರಕ್ತ ತಯಾರ.
ಹೌದು.
ಅನ್ನ ಅಂದ್ರ ಸಾಕ್ಷಾತ್ ಹೆಣ್ಣಿನ ಸ್ವರೂಪ.
ಹೌದು, ಹೆಣ್ಣಿನ ಸ್ವರೂಪ ಐತಿ.
ಅನ್ನ ಅಂದ್ರ ಹೆಣ್ಣ, ನೀರಂದ್ರ ಹೆಣ್ಣ.
ಹೌದಾ?
ಹಂಗ ನನ್ನ ಅನ್ನ 365 ತುತ್ತ ಮೇಲದಾಗ ನಿನ್ನಲ್ಲಿ ಒಂದ್ ಹನಿ ರಕ್ತ ತಯಾರ.
ಹೌದ್.
ಅಂತ 365 ಹನಿ ರಕ್ತ ಕರಗಿದಾಗ ಒಂದ್ ಹನಿ ಬಿಂದು ತಯಾರ.
ಹೌದು, ಏನಾಯ್ತು? ಹೌದು, ಬಿಂದುತ್ತಾರ.
ಅಂತ 365 ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ಚೈತನ್ಯ ತಯಾರ.
ಹೌದಾ? ಹೌದು.
21 ವರ್ಷ ಪ್ರಾಯಕ್ಕೆ ಬಂದು ಕೂತಿ.
ಹೌದು, ಮನ್ಯಾಗ.
ತಾಯಿ ತಂದೆ ವಿಚಾರ ಮಾಡ್ತಾರ, ಮಗಾರೇ ಪ್ರಾಯಕ್ಕೆ ಬಂದು ಕೂತ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಕಾಗಾಳಿ ತರ್ತಾನ ಮಗ ಮನೆಗೆ.
ಏನತ್ತ? ಹೌದು. ಹೌದೌದು.
ಮಂದಿ ಹೊಲ ಅಂದ್ರ ತಿಳಿದಿರ್ಬೇಕ್ರಲ್ಲ.
ಹಾ, ಗೊತ್ತಾಗಿತ್ತಾಗೆ.
ಅದ ಹೇಳಕತ್ತ ಈ ಕಡೆ ಅಣ್ಣಗಳಿಗೆ ಒಟ್ಟ ಹೇಳಕತ್ತಲ್ಲ ನೋಡು. ಮಂದಿ ಹೊಲ ಮೇದ ಮಗ ಎಲ್ರಿ ಯಾನ್ರೆ ಕಾಗಾಳಿ ತಂದಗಿಂದಾನ ಹೇಳಿ ನನ್ನ ಹುಡುಕ್ಯಾಡಿ ತಾನ ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಹೌದಾ? ಹೌದೌದು.
ಅದಕ್ಕೊಂದು ಮಾತು ಹೇಳ್ಯಾರಿ.
ಏ ಹೇಳಿ.
ಹೆಣ್ಣು ಮಗಳ 6 ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ 3 ತಿಂಗಳ ಬಸರಿರ್ತಾನತ್ತ.
ಹಂಗೆ ಇವನ್ಯಾವ ಬಸರ್ ಮೇಲ್ಯಾನ? ನೀನ ನೀನ ಅಂದಿಲ್ಲ ಮತ್ತ.
ಇವನ್ಯಾವ ಬಸರು ಮಾಡ್ಯಾನ ಅಂತ ಕೇಳ್ತಿ.
ಹೌದು.
ಹಂಗಲ್ಲೋ ತಮ್ಮ.
ಹಾ, ಹೆಂಗ ತಂಗಿ?
ಯಾಕಂದ್ರ
ಹಾ, ಹೇಳ್ ತಂಗಿ.
ಕಾಕ ಆತನ, ಏ ಯವ್ವ ನಮ್ಮೊಬ್ರು ಕಳೆದ್ ಬಿಡ ಯವ್ವ ಆತನ.
ನಿಮಗಲ್ಲಪ್ಪ.
ಇಲ್ರಪ್ಪ, ನಿಮಗಲ್ರದು, ಇದು ವಾದಿ ಅದ ಹಿಂಗ. ಅದಕ್ಕೆ ತಮ್ಮ 3 ತಿಂಗಳು ಯಾಕ ತಂದಾರ ಗಣಮಗಗ?
ನಿಮಗಲ್ಲ. ಹಾ ಹಾ. ಹೆಂಗ?
ತಮ್ಮ ಇದು ಹೆಣ್ಣಿನ ಗರ್ಭದೊಳಗ ಬಂದು ಕೂಡ್ಕೊಳಕಿತ್ತ ಮೊದಲು 21 ವರ್ಷ ಏನು ಪ್ರಾಯಕ್ಕೆ ಬಂದಿಲ್ಲ.
ಹತ್.
3 ತಿಂಗಳು ಆಗಾವ ನೀರಿನ ಆಕಾರ ಬಿಂದು ನಿನ್ನಲ್ಲಿ ಮೆಟ್ಟು ಮಾಡಿತ್ತು, ಸುಮ್ಮ ಕುಂಡ್ರ ಗೊಟ್ಟಿಲ್ಲದು.
ಹೌದು.
ಕಾಗಾಳಿ ಮಾಡ್ಲಕ್ ಹಚ್ಚೈತಿ ಹೊರಗ.
ಹತ್.
ಉಪ್ಪು ಉಂಡ ಶರೀರ ಗಪ್ಪ ಹೆಂಗ್ ಕುಂಡ್ರ ಕೊಡ್ತದ್ರಿ?
ಏನಿಲ್ಲ.
ಆ ಕಡೆ ಮತ್ತವ್ರ ಮನಿ ಮನಿ ಹನಿಕ್ ಹಾಕೋದ ನೋಡ್ರಿ ಹಂಗ.
ಹತ್.
ಮತ್ತೊಬ್ಬರ ಮನಿ ಹನಿಕ್ ಹಾಕಿ ಮಗ ಬಡಸ್ಕೊಂಡನ ಅಂತ ಹೇಳಿ 4 ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ಮಾಡ್ಕೊಂಡು ನಾನು ಮನೆಗೆ ಬಂದ.
ಹೌದು. ನಾನು ಮನೆಗೆ ಬಂದ.
ಅದು ಹೆಂಗ?
ಹೆಂಗ ತಂಗಿ?
ಏನೋ 4 ಮಂದಿ ಹಿರಿಯಾರನ್ನ ಕರ್ಕೊಂಡು ಬಂದಾಗ ನಾ ಎಸ್ ಅಂದಾಗ ಇವಂದು ಎಸ್ ಇರಕ ಪೀಚೆ ಸರ್ಕೋತಿರ ಗರ್ಕೋ.
ಎಸ. ಹಾ, ಹೋತ ಅತ್ತಾಗ ಗಾಡಿ ತಗೊಂಡ್ ಹೋದ.
ಯಾಕ್ರಿ ಅವ ನಾವು ಹೂ ಅಂದಾಗ ಇವಂದು ಹೂ ಇರ್ಲಿಕ್ಕ ಆ ಕಡೆ ನಮ್ಮವ್ವ ಅತ್ತಾಳು ಹುಲಿ ಬದ್ದಾಳಕ್ಕೆ ಇದೊಂದು ಜಾಡಸೋನ ತಾಳಕಿ.
ಭಾಳ ಕುಡಿಯಾರ ಅವರು ಹೋತಾರ.
ಅದಕ್ಕೆ ತಮ್ಮ ಆಯಿ ನೋಡಂಡ್ಲೆ ಒಂದ್ ನೆನಪಾಗ್ಯದ ನನಗ ಮಾತ.
ಹಾ ತಂಗಿ. ಹಾ ಹಾ, ಹೇಳ್ ತಂಗಿ ಐದೊಂದು ಈಗ.
ಹೆಂಗಪ್ಪ ಅಂದ್ರ ತಮ್ಮ ಈ ಕಡೆ ಎಲ್ಲ ಶೂಟಿಂಗ್ ಹೊಡಿಯೋ ಹೆಣ್ಮಕ್ಳ ಕಡೆ.
ಹೆಂಗ ತಂಗಿ? ಹೆಣ್ಮಕ್ಳು ಎಲ್ಲ ಕುಡಿತಾರೆ.
ಅದಕ್ಕೆ ತಮ್ಮ ಏನಾಗ್ತದ, ಅವ್ವ ಒಂದ್ ಆಯ್ಗಳು ಅಂದ್ರಲ್ಲ ಬಿಡಬೇಡ ಒಂದ್ ಜಾಡ ಸತ್ತಾರಲ್ಲ, ಒಂದ್ ದಗದಾಗೈತಿಯಪ್ಪ.
ಹಾ. ಏನಾಯ್ತು? ಹೌದಾ? ಹಾ, ಏನಾಯ್ತು ತಂಗಿ?
ನಾವು ನಮ್ಮ ಮನ್ಯಾಗ ಒಂದು ಸಿಗ್ನಲ್ ಮುದುಕ ಮುದುಕಿ ಸಿಗ್ನಲ್ ಭಾಳ ಕೆಟ್ರಿ.
ಹಾ ಹಾ ಹಾ. ಐ ಮುತ್ಯ, ಐ ಮುತ್ಯ ಅಂತಂಗಿ.
ಹೆಂಗಪ್ಪ ಅಂದ್ರ ಮನಿಯೊಳಗ 3 ಅಂಕಣ ಜಾಗ ಅದ ರೀ, 3 ಮನಿ ಅದಾವಲ್ಲೋ ಹಿಂಗ ನಮ್ಮ ಕೋಲೆಗಳ.
ಹೌದಾ?
ಹೊಸ್ತಲ ಒಳಗ ಆಯಿ ಕೂತಿತ್ತು, ಹೊಸ್ತಲ ಹೊರಗ ಮುತ್ಯ ಕೂತಿದ್ದ.
ಹೌದು. ಹಾ ಹಾ.
ಈ ಆಯಿ ಮುತ್ಯ ಕೂತಿದ್ದು ಇವ್ತರ ಯಾರ ನಡಬಾರಕ್ ಸಿಡಿಲಾಕ ನಾ ಸೇರಿದ್ದೆ ನೋಡ್ರಿ.
ನೀ ನೋಡತ್ತೆ ತಂಗಿ. ಹಾ ಹಾ ಹಾ
ನಾವು ನಡಬಾರಕ್ ಕೂತಿದ್ನಿ. ಒಮ್ಮೆ ಆಯಿನೊಮ್ಮೆ ನೋಡ್ತಿದ್ನಿ, ಮುತ್ಯಾನೊಮ್ಮೆ ನೋಡ್ತಿದ್ದೆ.
ಹಾ.
ಆಯಿ ಗೋಣ ಹೆಂಗ ಮಾಡ್ತಿತ್ತಮ್ಮ?
ಹೆಂಗ ತಂಗಿ?
ಬಾ ಬಾ.
ಇದು ಆಯಿ ಗುಣ ಮಾಡ್ತಿತ್ತು.
ಹಾ, ಬಾ ಬಾ ಅಂತಂದ.
ಈ ಮುತ್ಯಾನ ಗುಣ ಹೆಂಗ್ ಮಾಡ್ತಿತ್ತು?
ಹಾ, ಹೆಂಗ್ ತಂಗಿ? ವಾಲ ವಾಲ ನಾ ವಾಲ ನಾ ವಾಲ.
ನಾನ್ ನಡ್ಬಾರ ಕೂತಿದ್ ನಾನಿ.
ಹಾ ಹಾ.
ಏ ಆಯಿ, ನಿನ್ನ ಗೋಣರ ಹಿಂಗ ಮಾಡ್ತದ, ಮೈ ಮುತ್ಯಾನ ಗೋಣರ ಹಿಂಗ ಮಾಡ್ತದ ಯಾಕ ಆತ ಕೇಳಿ.
ಹಿಂಗ್ಯಾಕ? ಹಾ ಹಾ. ಏನಂತ ತಂಗಿ?
ಆ ಮುದೋಡೆ ಹರಿ ಇದ್ದಾಗ ಬಾಳ ಜಿಗದಾಡಿದ್, ಈಗ ಬಾ ಆತನ ಖರೆ ಏನ್ ಮಾಡ್ತೀವಿ ವಾಲಕತ್ಯ ನೋಡು.
ಹಾ ಹಾ.
ಅವ್ಯಾಕೆ ಹಿಂಗ ಮಾಡ್ತಾನ ನೀ?
ಹಾ.
ನನಗ ಆಗೋದಿಲ್ಲ ಅಂತ ಹೇಳಿ ಕಿಸದಕ್ಕೆ ಹಿಂಗ ಮಾಡ್ಲತ್ಯ ನೋಡತ್ತಂದಳಕಿ.
ಹಾ ಹಾ.
ಹಂಗಿದ್ರು ಸಿಗ್ನಲ್ ಕರೆ ಕರೆನ ಅದಾವ್ರಿ ಅವು.
ಹೌದು.
ಹಂಗ ತಮ್ಮ ಕರೆ ಈ ಮುತ್ಯಾದ ಬೇರೆ ಮಾಡಾಕತ್ತದಲ್ರಿ. ಅವ್ರದೆಲ್ಲ ಹಿಂಗ ಮಾಡಿ ಅವ್ರದ್ದು ಯಾಕೋ ಇನ್ನ ಹಿಂಗ ಮಾಡಾಕತ್ತದಲ್ರಿ. ಇರ್ಲಿ ತಮ್ಮ, ಅದಕ್ಕೆ ಇರೋತಕ್ಕ.
ಹಾ ಹಾ.
ಅದಕ್ಕ ಏನಾಗ್ತದಪ್ಪ?
ಹಾ ಹಾ ತಂಗಿ.
ಏನೋ ಆತ್ರಿ ಹೋಗುನು.
ನೇತಿ.
ನೀತಿಯಲ್ಲಿ ನೆಲ್ಲೋರ ನಿಂಬ್ಯಾಕ ಮುಕ್ತಿ ಕಂಡ ಹಳಕ, ನೀತಿಯಲ್ಲಿ ನೆಲ್ಲೋರ ನಿಂಬ್ಯಾಕ.
ಮುಕ್ತಿ ಕಂಡವಕ ನೇತಿಯಲ್ಲಿ ನೆಲರ ನಿಂದಕ, ಮುಕ್ತಿ ಕಂಡವಕ ನೇತಿಯಲ್ಲಿ ನೆಲ ನಿಂದಕ.
ಏ ಶುಗ್ಲಾದೇವಿಗೆ ಭಿಕ್ಷಾ ಬೇಡಕ ಆ ಶರಣರ ನಿಂತಾರ ನಿನ್ನ ಎಡ ಬಲಕ. ಏ ಶುಗ್ಲಾದೇವಿಗೆ ಭಿಕ್ಷಾ ಬೇಡಕ ಶರಣರ ನಿಂತಾರ ನಿನ್ನ ಎಡ ಬಲಕ. ಸತ್ವ ಇದ್ದವ ನೀನ ಸತ್ಯಕ ನಾಗಮ್ಮ ಪಡೆದ ಸಂಜೆ ಪದಕ.
ನೇತಿಯಲ್ಲಿ ನೆಲರ ನಿಂದಕ, ಮುಕ್ತಿ ಕಂಡವಕ ನೇತಿಯ ನೆಲರ ನಿಂದಕ.
ನೀ ಬಾರ ನನ್ನ ಯಂಕಂಚ ತನಕ. ಏ ಕುಸ್ತಿ ಹಲಿಗೆ ಹೊಡೆತ ಕೇಳಿ. ಏ ನೀ ಬಾರ ನನ್ನ ಯಂಕಂಚ ಕಂಚಿನ ಕನ್ನ
ಪಕ್ಕ.
ರಾಮಚಂದ್ರನ ಕವಿಯ ನಾಜುಕ ಸಾವಿರ ಪದವೇ.
ನೇತಿಯಲ್ಲಿ ನೆಲರ ನಿಂದಕ, ಮುಕ್ತಿ ಕಂಡವಕ ನೇತಿ ನೆಲರ ನಿಂದಕ, ಮುಕ್ತಿ ಕಂಡವಕ ನೇತಿಯಲ್ಲಿ ನೆಲರ ನಿಂದಕ.